Hello guys, welcome to KBPO channel. ನಾನು Aashiq. ನಾನೀಗ ಮಾತಾಡೋಕೊಂಡಿರುವಂಥದ್ದು ಡಿ ಬಾಸ್ ಮೂವಿ ಅವರ ಲೈನಪ್ ಬಗ್ಗೆ, ಅಪ್ಕಮಿಂಗ್ ಮೂವೀಸ್ನ ಲೈನಪ್ ಬಗ್ಗೆ ಆಗಿರುವಂಥದ್ದು. ನಿಮಗೆಲ್ಲರಿಗೂ ಗೊತ್ತಿರೋ ಹಾಗೆ ಕೆಲವೊಂದು ಮೂವೀಸ್ ಡ್ರಾಪ್ ಆಗಿದೆ, ಆದರೆ ಅದ್ರ ಬಗ್ಗೆ ಎಲ್ಲ ಕರೆಕ್ಟಾಗಿರುವಂಥ ಲೈನಪ್ ಬಗ್ಗೆ ನಾನಿಲ್ಲಿ ಮಾತಾಡೋಕೊಂಡಿರುವಂಥದ್ದು. ಸೊ ಗೈಸ್, ಅದನ್ನೆಲ್ಲ ಮಾಡಿದೆ ಲೆಸ್ ಅದ. ಮೊದಲನೇದಾಗಿ ಹೇಳೋದಾದ್ರೆ ಸೂರಪ್ಪ ಅವರ ಫಿಲ್ಮ್ಸ್ ಅಂದರೆ ಏನು ಪೃಥ್ವಿ ಮೂವಿ ಮಾಡಿದ್ರು, ಹಾಗೇನೆ ಕೋಟಿಗೊಬ್ಬ 3 ಸಿನಿಮಾ ಮಾಡಿದ್ರು, ಇದರಲ್ಲೆಲ್ಲ ಹಿಟ್ ಕೊಟ್ಟು ಅಂಥವ್ರು ಈಗ ಅಪ್ಕಮಿಂಗ್ ಮೂವೀಸ್ ಏನು ಕನ್ಫರ್ಮ್ಡ್ ಆಗಿತ್ತು ಡಿಬಾಸ್ ಅವ್ರ ಜೊತೆ, ಅದು ಬ್ಯಾಕ್ಔಟ್ ಆಗಿದೆ. ಅದಲ್ದಲೇ ಹೇಳೋದಾದ್ರೆ ದೊಡ್ಡ ಪ್ರೊಡಕ್ಷನಿಂದ, KVR ಪ್ರೊಡಕ್ಷನಿಂದ ಬರ್ತಿರೋವಂಥ ಒಂದು D58 cinema ಏನಿದೆ ಅದು ಬ್ಯಾಕ್ಔಟ್ ಆಗಿದೆ. ನನಗಿದು ಹೆಂಗೆ ಕನ್ಫರ್ಮ್ ಆಗಿದ್ದು ಅಂತಂದರೆ, ನಾನು ಅದೇ ಒಂದು ಇನ್ಸ್ಟಾಗ್ರಾಮ್ ಪೇಜಿಗೆ ಹೋಗಿ ನೋಡಿದೆ, ಅಲ್ಲಿ ಏನು ಡಿಬಾಸ್ ಅವರ ಹೈಲೈಟ್ಸ್ ಏನಿತ್ತು ಅದು ರಿಮೂವ್ ಆಗಿದೆ. ಅಂದರೆ D58 ಏನು ಆಗಬೇಕಾಗಿತ್ತು ಆ ಸಿನಿಮಾನೇ ರಿಮೂವ್ ಆಗಿದೆ ಅಂತಂದಾಗ ನಮಗೆ ಇಲ್ಲಿ ಗೊತ್ತಾಗುತ್ತೆ, ಅಫ್ಕೋರ್ಸ್ ಅವರು ಅವರ ಒಂದು ಅಡ್ವಾನ್ಸಸ್ನ ಅವರು ವಾಪಸ್ ಮಾಡಿದ್ದಾರೆ, ಡಿಬಾಸ್ ಅವರು ಅಡ್ವಾನ್ಸಸ್ನ ವಾಪಸ್ ಮಾಡಿದ್ದಾರೆ ಅನ್ನೋದು ನಮಗೆ ಇಲ್ಲಿ ಕನ್ಫರ್ಮ್ ಆಗ್ತಿರುವಂಥದ್ದು. ಅದಲ್ಲದೆ ಹೇಳೋದಾದರೆ ಈಗ ನಾನು ನಿಮಗೆ ಹೇಳಿರುವಂಥದ್ದು ಒಂದು ಡ್ರಾಪ್ ಆಗಿರುವಂಥ ಸಿನಿಮಾ ಬಗ್ಗೆ ಆಗಿರುವಂಥದ್ದು. ಆದರೆ ಯಾವುದೇ ಕಾರಣಕ್ಕೂ D58 cinema ಮಾಡೋಕೆ ಹೊರಟಿರುವಂಥ ಡೈರೆಕ್ಟರ್ ಏನಿದೆ ಅಂದರೆ ಪ್ರೇಮ್ ಅವರ ಸಿನಿಮಾ ಏನಿದೆ ಅದು ಡ್ರಾಪ್ ಆಗಿಲ್ಲ. ಪ್ರೇಮ್ ಅವರು ಸಿನಿಮಾ ಮಾಡೇ ಮಾಡ್ತಾರೆ, ಆದರೆ ಈ ಒಂದು ಪ್ರೊಡಕ್ಷನಿಂದ ಬರುವಂಥ ಸಿನಿಮಾ ಅಲ್ಲ, KVN ಪ್ರೊಡಕ್ಷನಿಂದ ಬರ್ತಾ ಇಲ್ಲ ಅಷ್ಟೇ ಬಿಟ್ಟರೆ ಯಾವುದೇ ಕಾರಣಕ್ಕೂ ಫಿಲ್ಮ್ ಅಂತೂ ಡ್ರಾಪ್ ಆಗಿಲ್ಲ. D58 cinema ಬಂದೇ ಬರುತ್ತೆ. ಅಂದರೆ ಏನು ಪ್ರೇಮ್ ಅವರ ಸಿನಿಮಾ ಅಂತ ಏನಿದೆಯಲ್ಲ ಅದು ಬಂದೇ ಬರುತ್ತೆ, ಆದರೆ KVN ಪ್ರೊಡಕ್ಷನಿಂದ ಆಗಿರೋದಲ್ಲ. ಸೊ ಅದಕ್ಕೇನಾಗುತ್ತೆ, ಅದು ಲೇಟ್ ಆಗುತ್ತೆ, ತುಂಬಾ ಲೇಟ್ ಆಗುತ್ತೆ ಅಂತಲೇ ಹೇಳ್ಬೋದು. ಈಗ D58 ಬಗ್ಗೆ ಆಯಿತು. ಈಗ D59 cinema ಮಾತ್ರ ನಾನಿಲ್ಲಿ ನಮಗೆ ಕನ್ಫರ್ಮ್ ಮಾಡಿ ಹೇಳೋಕ್ಕಾಗುವಂಥದ್ದು. ಆದರೆ ಅದಕ್ಕೂ ಮೊದಲು SVCC ಪ್ರೊಡಕ್ಷನ್ನ ಕಡೆಯಿಂದ ಒಂದು ಸಿನಿಮಾ ಬರೋಕಿದೆ. ನಾನು ನಿಮಗೆ ಕನ್ಫರ್ಮ್ಡ್ ಆಗಿ ಹೇಳೋಕ್ಕಾಗುವಂಥದ್ದು ಲೈನಪ್ ಏನಿದೆಯಲ್ಲ, ಫಸ್ಟ್ ಡೆವಿಲ್ ಬರುತ್ತೆ. ಡೆವಿಲ್ ಆದಮೇಲೆ SVCC ಅವ್ರದ್ದೇ ಬರುವಂಥದ್ದು. ಇಲ್ಲಿ ಕನ್ಫರ್ಮ್ಡ್ ಆಗಿ ಹೇಳೋಕ್ಕಾಗಲ್ಲ, ಆದರೆ SVCC ಅವ್ರದ್ದೇ ಬರುವಂಥದ್ದು. ಅದು ನಿಮಗೆ 16th February 16th confirm ಆಗುತ್ತೆ. ನಿಮಗೆ ಡೆವಿಲ್ ಆದಮೇಲೆ SVCC ಆದಮೇಲೆ D59 ನೋಡೋದಕ್ಕೆ ಸಿಗುತ್ತೆ. ಅಂದರೆ ತರುಣ್ ಸುಧೀರ್ ಅವರು ನೋಡಿ ಯೋಚನೆ ಮಾಡ್ತಿದ್ರು ಆದಷ್ಟು ಬೇಗನೆ ಡಿಬಾಸ್ ಅವರಿಗೆ ಸಿನಿಮಾ ಮಾಡಬೇಕು ಅಂತ. ಯಾವಾಗ ಡಿಬಾಸ್ ಅವರಿಗೆ ಲೈನಪ್ಸ್ ಎಲ್ಲ ತುಂಬ ಜಾಸ್ತಿ ಆಗ್ತಾ ಹೋಯಿತು, ಆವಾಗ ಯೋಚನೆ ಮಾಡಿದ್ರು ಬೇಡ, ಆಮೇಲೆ ಇಟ್ಕೊಳ್ಳೋಣ ಅಂತ. ಅಂದರೆ D59 ಅವರಿಗೆ ಚಾನ್ಸ್ ಸಿಕ್ಕಿದ್ದು. ಆದರೆ ಅವ್ರ ಭಾಗ್ಯ ನೋಡಿ ಬೇಗನೆ ಸಿಕ್ತು ಈಗ. ಅಂದರೆ SVCC ಅವ್ರದ್ದೇನು ಬೇಗನೆ ಮುಗಿಯುತ್ತೆ ಅಂತಲೇ ಅನ್ಕೊಂತೀನಿ. 26 ಅಷ್ಟೊತ್ತಿಗೆ ಮುಗಿದ್ರೆ 27 D59 ಆರಾಮ್ಸೆ ಸ್ಟಾರ್ಟ್ ಮಾಡ್ಬೋದು ಹೇಳ್ಬೋದು. ಅದಾದ ಮೇಲೆ ದಿನಕರ್ ಅವ್ರ ಬಗ್ಗೆ ಎಲ್ಲರೂ ಹೇಳ್ತಿರೋ ದಿನಕರ್ ಅವ್ರ ಸಿನಿಮಾ ಬರುತ್ತೆ ಅಂತ. ನಾನು ಕನ್ಫರ್ಮ್ ಕೊಡೋದಕ್ಕಾಗಲ್ಲ, ಯಾಕೆಂದರೆ ಇದು ಯಾವುದೇ ಕಾರಣಕ್ಕೂ ಡಿಬಾಸ್ ಅವ್ರು ಒಪ್ಕೊಂಡಿರೋಂಥ ಪ್ರಾಜೆಕ್ಟ್ ಅಲ್ಲ. ದಿನಕರು ಹೇಳಿದ ತಕ್ಷಣ ಡಿಬಾಸ್ ಅವ್ರು ಒಪ್ಕೊಂಡಿದ್ದಾರೆ ಅಂತ ನಾನು ಹೇಳೋದಕ್ಕಾಗಲ್ಲ, ಯಾಕೆಂದರೆ ಕನ್ಫರ್ಮೇಷನ್ ಯಾವುದೇ ಕಾರಣಕ್ಕೂ ಡಿಬಾಸ್ ಅವ್ರ ಕಡೆಯಿಂದ ಇನ್ನೂ ಬಂದಿಲ್ಲ. ಆ ಥರದ ಒಂದು ಮಾತು ಡಿಬಾಸ್ ಅವ್ರ ಕಡೆಯಿಂದ ಬಂದರೆ ಅವಾಗ ನಾನು ಕನ್ಫರ್ಮ್ಡ್ ಆಗಿ ಹೇಳ್ತೀನಿ. ಯಾಕೆಂದರೆ ದಿನಕರ್ ಅವರು ನಾನು ನನ್ನ ಕಡೆಯಿಂದ ಫಿಲ್ಮ್ ಮಾಡ್ತೀನಿ ಫಿಲ್ಮ್ ಮಾಡ್ತೀನಿ ಫಿಲ್ಮ್ ಮಾಡ್ತೀನಿ ಅಂದ ತಕ್ಷಣ ಫಿಲ್ಮ್ ಮಾಡ್ತಾರೆ ಅಂತ ನಾನು ಹೇಳೋದಕ್ಕಾಗಲ್ಲ. ಯಾಕೆ ಆ ಥರ ಒಂದು ಸ್ಟ್ರಾಂಗ್ ಆಗಿ ಫಿಕ್ಸ್ ಆಗಿದ್ದಾರೆ ಅಂತಂದರೆ, ಅವರು ದಿನಕರ್ ಅವರಿಗೆ ಅವರ ಒಂದು ಸ್ಟೋರಿ ಮೇಲೆ ನಂಬಿಕೆ ಇರೋದ್ರಿಂದ, ಡಿಬಾಸ್ ಅವ್ರು ಒಪ್ಕೊಂಡೇ ಒಪ್ಕೊಂತಾರೆ ಅನ್ನೋ ನಂಬಿಕೆ ಇರೋದ್ರಿಂದ ಆ ಥರ ಹೇಳ್ತಿರುವಂಥದ್ದು. ಸೊ ಆ ಥರ ನಂಬಿಕೆ ಇದ್ರೆ ಓಕೆ, ಡಿಬಾಸ್ ಅವ್ರು ಒಪ್ಕೊಂತಾರೆ ಅಂತಲೇ ಹೇಳ್ಬೋದು.
ಅವರ ಒಂದು ಧೈರ್ಯ ಅವರಿಗಿದ್ರೆ ಸಾಕು ಅಂತಲೇ ಹೇಳ್ಬೋದು. ನಿಮ್ಗೆ ಏನನ್ಸುತ್ತೆ ದಯವಿಟ್ಟು ಕಮೆಂಟ್ ಸೆಕ್ಷನ್ ತಿಳಿಸಿ. ಯಾಕೆಂದ್ರೆ ಇಲ್ಲಿ ಒಂದು ಕನ್ಫರ್ಮ್ ಲೈನ್ ಅಪ್ ಹೇಳೋಕ್ಕಾಗುವಂಥದ್ದು ಒಂದು ಮೊದಲನೇದಾಗಿ ಡೆವಿಲ್ ಆಗಿರುವಂಥದ್ದು. ಡೆವಿಲ್ ಶೂಟಿಂಗ್ ಈಗ ನಡೀತಾ ಇದೆ ಆಲ್ರೆಡಿ. ಅದಾದ್ಮೇಲೆ ನಿಮಗೆ ಹೇಳೋಕ್ಕಾಗುವಂಥದ್ದು SVCC project, ಅದು ಫೆಬ್ರವರಿ 16 ಕನ್ಫರ್ಮ್ ಆಗುತ್ತೆ ಅಂತಲೇ ಹೇಳ್ಬೋದು. ಆಮೇಲೆ ನಿಮಗೆ ಬರ್ಡೇ ಒಂದು ಗ್ಲಿಮ್ಸ್ ಬಂದೇ ಬರುತ್ತೆ. ಅಫ್ಕೋರ್ಸ್ ಅದು ಡೆವಿಲ್ ಸಿನಿಮಾದೇ ಆಗಿರುವಂಥದ್ದು, ಒಂದು ಡೈಲಾಗ್ ಗ್ಲಿಮ್ಸ್ ಜೊತೆಗೆ ಬರುತ್ತೆ ಅಂತಲೇ ಹೇಳ್ಬೋದು. ಸಮಸ್ಯೆ ಇದೆ ಅದರಿಂದ ಸ್ವಲ್ಪ ಯೋಚನೆ ಮಾಡ್ಕೊಂಡು ಈ ಲೈನ್ ಅಪ್ನ ಸ್ಟಾರ್ಟ್ ಮಾಡ್ತಾ ಇದ್ದಾರೆ. ಅದಾದ ಮೇಲೆ ಅಂದ್ರೆ ಡೆವಿಲ್ ಶೂಟಿಂಗ್ ಆದ್ಮೇಲೆ ಬರೋಕಿರುವಂಥ ಲೈನ್ ಅಪ್ ಏನಿದೆ ಅಲ್ಲ, ಫೆಬ್ರವರಿ 16 ಕನ್ಫರ್ಮ್ ಆಗುತ್ತೆ. ಅದು SVCC project ಏನಾ, ನೆಕ್ಸ್ಟ್ ಪ್ರಾಜೆಕ್ಟ್ ಆಗುವಂಥದ್ದು SVCCನೇನಾ ಅಂತ ನಮಗೆ ಗೊತ್ತಾಗುತ್ತೆ. ಅದಾದ್ಮೇಲೆ ನಮಗೆ ಬರುವಂಥದ್ದು D59 ಆಗಿರುವಂಥದ್ದು. ಯಾಕೆಂದ್ರೆ ಇಲ್ಲಿ D58 drop ಆಗಿರೋದ್ರಿಂದ D59 direct ಆಗಿ ಪ್ರಾಜೆಕ್ಟ್ ಆಗುತ್ತೆ. ದಿನಕರ್ ಅವರು ಹೇಳ್ತಾರೆ ಅಂತ ನಾನು ಇಲ್ಲಿ ಕನ್ಫರ್ಮೇಶನ್ ಕೊಡೋದಕ್ಕಾಗಲ್ಲ. ಯಾಕೆಂದ್ರೆ ಡಿಬಾಸ್ ಅವರಿಂದ ಕನ್ಫರ್ಮೇಶನ್ ಬಂದ ಮೇಲೇನೆ, ಅವರು ಒಂದೇ ಒಂದು ಪ್ರೊಡ್ಯೂಸರ್ ಪ್ರೊಡಕ್ಷನ್ ಕಂಪನಿಯಿಂದ ಒಂದು ಕನ್ಫರ್ಮೇಶನ್ ಬಂದ ಮೇಲೆ ಹೇಳ್ಬೋದು ದಿನಕರ್ ಅವರ ಪ್ರಾಜೆಕ್ಟ್ ಒಪ್ಕೊಂಡಿದ್ದಾರೆ ಅಂತ. ಅಲ್ಲಿವರೆಗೂ ನಾನಿಲ್ಲಿ ಕನ್ಫರ್ಮೇಶನ್ ಕೊಡೋದಕ್ಕಾಗಲ್ಲ. ಅದಲ್ದಲ್ಲೇ ಹೇಳೋದಾದ್ರೆ ನವಗ್ರಹ ಅನ್ನೋದೇನಿದೆ ಡೆವಲಪ್ ಮಾಡ್ತಾರೆ ಅಂತ ದಿನಕರ್ ಅವರು ಹೇಳಿದಾರಲ್ಲ, ಅದು ಅಫ್ಕೋರ್ಸ್ ಕನ್ಫರ್ಮ್ ಆಗಿರುವಂಥದ್ದು. ಆದ್ರೆ ಡಿಬಾಸ್ ಅವರು ಇನ್ನು ಅಪ್ಕಮಿಂಗ್ ಪ್ರಾಜೆಕ್ಟಿಗೆ ಒಪ್ಕೊಂಡಿದ್ದಾರೆ ಅಂತ ಅವರು ಒಪ್ಕೊಂಡ ಮೇಲೇನೆ ನಾವು ಕನ್ಫರ್ಮ್ ಮಾಡೋಣ ಅಂತ ಹೇಳ್ಬೋದು. ಅದಕ್ಕೂ ಮೊದಲು ನಾವು ಯಾವುದೇ ಕಾರಣಕ್ಕೂ ಮಾತಾಡೋದು ಬೇಡ ದಿನಕರ್ ಅವ್ರ ಸಿನಿಮಾಸ್ ಬಗ್ಗೆ ಅಂತ ಹೇಳ್ತಾ, ಸೊ ಗೈಸ್, ಇದಿಷ್ಟು ನನಗೆ ಹೇಳಕ್ಕಿದ್ದು. ನಿಮಗೆ ಅನ್ಸುತ್ತೆ ದಯವಿಟ್ಟು ಕಮೆಂಟ್ ಸೆಕ್ಷನ್ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಇಷ್ಟು. ನಿಮ್ಮ ವಿಡಿಯೋ ಕ್ಲಿಕ್ ಮಾಡಿ, ಶೇರ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಆಗಿದ್ರೆ ಸಬ್ಸ್ಕ್ರೈಬ್ ಮರಿಬೇಡಿ. So keep watching, love you all, peace.